ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, narendra modi ಅವರು ಪ್ರಧಾನಿಯಾದ ಮೇಲೆ ಸ್ವಚ್ಛ ಭಾರತ ಅಭಿಯಾನವನ್ನು ಕೈಗೊಂಡಿದ್ರು, ಅದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ಈಗ ಚುನಾವಣಾ ಆಯೋಗ ಸ್ವಚ್ಛ ಮತದಾರರ ಅಭಿಯಾನವನ್ನ ಇಡೀ ಭಾರತದಲ್ಲಿ ಶುರು ಮಾಡ್ತಾ ಇದೆ. ಇದನ್ನ ಕೇಳಿರೋ ವಿಪಕ್ಷಗಳು ಇಂಗು ತಿಂದ ಮಂಗನ ಹಾಗೆ ಆಗಿವೆ. ಯಾಕಂದ್ರೆ ಇದು ವಿಪಕ್ಷಗಳೇ ಚುನಾವಣಾ ಆಯೋಗಕ್ಕೆ ಮಾಡಿಕೊಟ್ಟಿರೋ ವರ. ಈಗ ಇಡೀ ದೇಶದಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆ ಆದ್ರೆ ಸುಮಾರು ಎಂಟು ಕೋಟಿಯಷ್ಟು ಮತದಾರರು ಕಾಣೆಯಾಗ್ತಾರೆ. ಹಾಗಂತ ಇವರೆಲ್ಲ ಅಸಲಿ ಮತದಾರರಲ್ಲ. ಹಾಗಾಗಿ ಈಗ ವಿಪಕ್ಷಗಳು ಅಂದ್ರೆ ಇಂಡಿ ಕೂಟದ ಪಕ್ಷಗಳು ಹಾವನ್ನ ಬಿಟ್ಟುಕೊಂಡು ವಿಚಿತ್ರವಾಗಿ ಆಡ್ತಾ ಇವೆ. ಆದ್ರೂ ದೊಣ್ಣೆಯನ್ನು ಕೊಟ್ಟು ಹೊಡೆಸ್ಕೊಳ್ಳೋದನ್ನ ಇವರನ್ನ ನೋಡಿ ಕಲಿಬೇಕ್ರಿ. ಹಾಗಾದ್ರೆ ಏನಿದು ಸ್ವಚ್ಛ ಮತದಾರರ ಅಭಿಯಾನ? ಇಡೀ ದೇಶದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡೋಕೆ ವಿಪಕ್ಷಗಳೇ ದಾರಿಯನ್ನ ಮಾಡಿಕೊಟ್ಟಿದ್ದು ಹೇಗೆ? ಈಗ ಅದೇ ವಿಪಕ್ಷಗಳು ವಿಚಿತ್ರವಾಗಿ ಆಡ್ತಾ ಇರೋದು ಯಾಕೆ? ಚುನಾವಣಾ ಆಯೋಗದ ಮಾಸ್ಟರ್ ಸ್ಟ್ರೋಕ್ಗೆ ಕಾಂಗ್ರೆಸ್ ಮಿತ್ರ ಪಕ್ಷಗಳು ತತ್ತರಿಸಿ ಹೋಗ್ತಿರೋದು ಯಾಕೆ? ಇದರಿಂದ ಯಾರಿಗೆ ಲಾಭ, ಯಾರಿಗೆ ನಷ್ಟ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಬಿಹಾರದಲ್ಲಿ ಚುನಾವಣಾ ಆಯೋಗ ಮತದಾರರ ಪಟ್ಟಿನ ಪರಿಷ್ಕರಣೆ ಮಾಡೋಕೆ ಮುಂದಾದಾಗ ನಮ್ಮ ದೇಶದಲ್ಲಿರೋ ಹನ್ನೊಂದು ವಿಪಕ್ಷಗಳು ಸುಪ್ರೀಂ ಕೋರ್ಟ್ಗೆ ಓಡೋಡಿ ಹೋಗಿದ್ವು. ಅಲ್ಲಿ ಇವರ ಪರ ವಕೀಲರು ವಾದವನ್ನ ಮಾಡಿದ್ದು, ಸ್ವಾಮಿ, ಈ ಚುನಾವಣಾ ಆಯೋಗ ಮತ್ತೆ ಮೋದಿ ಸೇರಿ ನಮಗೆ ಮತ ಹಾಕೋರನ್ನ ಮತದಾರರ ಪಟ್ಟಿಯಿಂದ ಕೈ ಬಿಡೋದಕ್ಕೆ ಚುನಾವಣೆ ಹತ್ತಿರ ಬಂದಾಗ ಮತದಾರರ ಪಟ್ಟಿಯ ಪರಿಷ್ಕರಣೆಯನ್ನ ಮಾಡ್ತಾ ಇದೆ, ಅದಕ್ಕೆ ತಡೆಯನ್ನ ಕೊಡಿ, ಇಲ್ಲ ಅಂದ್ರೆ ಹಿಂಗೆಲ್ಲ ಮಾಡಿ bjp ಮತ್ತೆ ಮಿತ್ರ ಪಕ್ಷಗಳು ಮಾತ್ರ ಗೆಲುವನ್ನ ಸಾಧಿಸುತ್ತವೆ, ನಾವು ಸೋತು ಸುಣ್ಣವಾಗಿ ಸತ್ತು ಹೋಗ್ಬಿಡ್ತೀವಿ ಅಂತ ಕೇಳ್ಕೊಂಡಿದ್ರು. ಆಗ ಸುಪ್ರೀಂ ಕೋರ್ಟ್ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡೋದು ಚುನಾವಣಾ ಆಯೋಗಕ್ಕೆ ಬಿಟ್ಟ ವಿಚಾರ, ಅದು ಸಂವಿಧಾನ ಆಯೋಗಕ್ಕೆ ಕೊಟ್ಟಿರೋ ಅಧಿಕಾರ. ಅವರು ಯಾವಾಗ ಪರಿಷ್ಕರಣೆ ಮಾಡಬೇಕು ಯಾವಾಗ ಮಾಡಬಾರ್ದು ಅನ್ನೋ ನಿರ್ದೇಶನವನ್ನ ನಾವು ಕೊಡೋದಕ್ಕೆ ಆಗಲ್ಲ ಅಂತ ಮುಖಕ್ಕೆ ಹೊಡೆದ ಹಾಗೆ ನ್ಯಾಯಾಧೀಶರು ತೀರ್ಪನ್ನ ಕೊಟ್ಟಿದ್ರು. ಆಗ ಬಿಹಾರದಲ್ಲಿ ಒಟ್ಟು ಅರವತ್ನಾಲ್ಕು ಲಕ್ಷ ಅಕ್ರಮ ಮತದಾರರನ್ನ ಪಟ್ಟಿಯಿಂದ ಕೈಬಿಡಲಾಗಿತ್ತು. ಅದರಲ್ಲಿ ಒಂದಷ್ಟು ಮತದಾರರಿಗೆ ಎರಡೆರಡು ಕಡೆ ವೋಟರ್ ಐಡಿಗಳು ಇದ್ರೆ, ಇನ್ನೊಂದಷ್ಟು ಮತದಾರರು ಅಕ್ರಮ ಮತದಾರರು, ಅಂದ್ರೆ ಕಳ್ಳ ಓಟುಗಳನ್ನು ಹಾಕೋಕೆ ಅಂತಾನೆ ಇದ್ದವರು. ಅವರು ಸುಮಾರು ಹದಿನಾಲ್ಕು ಲಕ್ಷದಷ್ಟು ಜನರು ಇದ್ರು. ಸತ್ತವರು ಹದಿನೆಂಟು ಲಕ್ಷ ಜನರು, ಅವರು ಕೂಡ ಮತದಾರರ ಪಟ್ಟಿಯಿಂದ ಡಿಲೀಟ್ ಆಗಿರಲಿಲ್ಲ. ಒಟ್ಟು ಬಿಹಾರದಲ್ಲಿ ಎಂಟು ಪಾಯಿಂಟ್ ಒಂದು ಒಂದು ಪರ್ಸೆಂಟ್ ಮತದಾರರು ಅಕ್ರಮವಾಗಿ ಇದ್ರು. ಅವರನ್ನೆಲ್ಲ ಈಗ ಮತದಾರರ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ. ಯಾವಾಗ ಸುಪ್ರೀಂ ಕೋರ್ಟಿನ ತೀರ್ಪು ಬಂತೋ ಆಗ ಇದ್ದಕ್ಕಿದ್ದ ಹಾಗೆ ನಿನ್ನೆ ಚುನಾವಣಾ ಆಯೋಗ ಬಿಹಾರದಲ್ಲಿ ಇಷ್ಟೊಂದು ಅಕ್ರಮ ಮತದಾರರು ಇದ್ದಾರೆ ಅಂದ್ರೆ ಇಡೀ ದೇಶದಲ್ಲಿ ಅದೆಷ್ಟು ಜನರು ಇರಬಹುದು. ಹಾಗಾಗಿ ಇಡೀ ದೇಶದಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆಯನ್ನ ಮಾಡ್ತೀವಿ ಅನ್ನೋದನ್ನ ತಿಳಿಸಿದೆ. ಈಗ ತಾವೇ ತೋಡಿದ ಗುಂಡಿಯಲ್ಲಿ ತಾವೇ ಬಿದ್ದ ಹಾಗೆ ಆಗಿ ಹೋಗಿದೆ ಈ ವಿಪಕ್ಷಗಳ ಕತೆ. ಅದೇನೇ ಆದ್ರೂ ವಿಪಕ್ಷದ ನಾಯಕರು ಒಂದೊಂದು ಒಂದೊಂದು ಮುತ್ತು ಇದ್ದ ಹಾಗೆ ಬಿಡಿಪ್ಪ.
ಯಾಕಂದ್ರೆ ಇವರೆಲ್ಲ ಯಾರನ್ನಾದ್ರೂ ಸಿಕ್ಕಿ ಹಾಕಿಸೋಕೆ ಹೋಗ್ತಾರೆ, ಆದ್ರೆ ಅವರೇ ಸಿಕ್ಕಿಕೊಳ್ತಾರೆ, ಅವರೇ ತೋಡಿದ ಗುಂಡಿಗೆ ಅವರೇ ಮಲಗಿಕೊಳ್ತಾರೆ. ಇದರಿಂದ ದೇಶಕ್ಕೆ ಒಳ್ಳೇದೇ ಆಗತ್ತೆ. ಇಲ್ಲಿ ಅವರಿಗೆ rahul gandhi ಮಾತ್ರ ಇದ್ರು, ಈಗ ಅವರ ಜೊತೆ ಸೇರ್ಕೊಂಡು ಎಲ್ಲ ಪಕ್ಷಗಳ ನಾಯಕರು ಅದೇ ತರ ಆಗೋಗಿದ್ದಾರೆ. ಇಲ್ಲಿ ನಾವು ಒಂದನ್ನು ಯೋಚನೆ ಮಾಡಬೇಕು. ಕೇವಲ ಬಿಹಾರ ಒಂದರಲ್ಲಿ ಅರವತ್ತು ನಾಲ್ಕು ಲಕ್ಷ ಮತಗಳು ನಕಲಿಯಾಗಿದ್ದು ಅಂದ್ರೆ ಎಂಟು ಪರ್ಸೆಂಟ್ ಅನ್ನೋದಾದ್ರೆ ಇಡೀ ಭಾರತದಲ್ಲಿ ಸುಮಾರು ನೂರು ಕೋಟಿ ಮತದಾರರು ಇದ್ದಾರೆ. ಅಲ್ಲಿಗೆ ಎಂಟು ಕೋಟಿ ಮತದಾರರು ಪಟ್ಟಿಯಿಂದ ಡಿಲೀಟ್ ಆಗ್ತಾರೆ. ಇದರಲ್ಲಿ ಎಲ್ಲವೂ ಅಕ್ರಮ ಅಂತ ಅಲ್ಲ. ಕೆಲವರದ್ದು ಎರಡು ಕಡೆ ವೋಟರ್ I D ಇರುತ್ತವೆ, ಆದ್ರೆ ಮತವನ್ನು ಒಂದು ಕಡೆ ಮಾತ್ರ ಚಲಾವಣೆ ಮಾಡ್ತಾ ಇರ್ತಾರೆ. ಅದೆಲ್ಲ ಹಿಂಗಿದ್ರು ವೇಸ್ಟು. ಇನ್ನೊಂದಷ್ಟು ಕ್ಷೇತ್ರಗಳಲ್ಲಿ ಬೇಕಂತಲೇ ಎರಡೆರಡು ವೋಟರ್ I D ಇಟ್ಕೊಂಡಿದ್ದಾರೆ, ಅಕ್ರಮವಾಗಿ ಮಾಡಿಸ್ಕೊಂಡಿದ್ದಾರೆ. ಅವೆಲ್ಲ ಡಿಲೀಟ್ ಆದ್ರೆ ಈಗಾಗಲೇ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಮತಗಳಲ್ಲಿ ಗೆದ್ದವರು ಮುಂದೆ ಸೋಲನ್ನು ಅನುಭವಿಸೋ ಪ್ರಮೇಯ ಬಂದೇ ಬರುತ್ತೆ. ಇಲ್ಲಿ ಯಾವುದೇ ಪಕ್ಷದವರು ಆದ್ರೂ ಸರಿ, ಆದ್ರೂ ವಿಪಕ್ಷಗಳಿಗೆ ಮಾತ್ರ ಯಾಕೆ ಸಂಕಟ ಆಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆದ್ರೂ ವಿಪಕ್ಷಗಳು ಮಾತ್ರ ಅಯ್ಯೋ ದೇಶದಲ್ಲೆಲ್ಲ ನಮಗೆ ಮತ ಹಾಕೋ ಮತದಾರರನ್ನ ಪಟ್ಟಿಯಿಂದ ತೆಗೆಯೋಕೆ ಈ ಚುನಾವಣಾ ಆಯೋಗ ಸಿದ್ಧತೆಯನ್ನ ಮಾಡ್ಕೊಂಡಿದೆ, ಇದನ್ನೆಲ್ಲ ಮೋದಿ ಮಾಡಿಸ್ತಾ ಇದ್ದಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆದ್ರೂ ವಿಪಕ್ಷಗಳು ತಪ್ಪನ್ನ ಮಾಡ್ತಾ ಇಲ್ಲ. ವಿಪಕ್ಷಗಳಿಗೆ ಮತವನ್ನ ಸರಿಯಾದ ಮತದಾರರೇ ಹಾಕ್ತಾ ಇದ್ರೆ ಯಾಕೆ ಹಿಂಗೆ ಮಾತಾಡ್ತಾರೆ? ಅಲ್ಲ ರೀ, ಅಲ್ಲಿ ಡಿಲೀಟ್ ಆಗೋರು ಯಾವ ಪಕ್ಷಕ್ಕೆ ಮತವನ್ನ ಹಾಕ್ತಾ ಇದ್ದಾರೆ ಅನ್ನೋದು ಚುನಾವಣಾ ಆಯೋಗದ ಅಧಿಕಾರಿಗಳಿಗೆ ಹೇಗ್ರಿ ಗೊತ್ತಾಗತ್ತೆ? ಏನಾದ್ರೂ ಅಲ್ಲಿದ್ದವರನ್ನ ಯಾವ ಪಕ್ಷಕ್ಕೆ ವೋಟ್ ಹಾಕಿದ್ರಿ ಅಂತ ಕೇಳಿ ಕೇಳಿ ಬಿಜೆಪಿಗೆ ಹಾಕಿದ್ದೆ ಅಂದ್ರೆ ಬಿಟ್ಟು ಕಾಂಗ್ರೆಸ್ ಮತ್ತೆ ಮಿತ್ರ ಪಕ್ಷಗಳಿಗೆ ವೋಟ್ ಹಾಕಿದ್ದೆ ಅಂದ್ರೆ ಡಿಲೀಟ್ ಮಾಡ್ತಾರಾ? ಹಾಗೆ ಮಾಡೋಕ್ಕಾದ್ರೂ ಆಗುತ್ತೇನ್ರಿ? ಗೆಳೆಯರೇ, ಮುಂದಿನ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಬಹಳಷ್ಟು ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆ ಇದೆ. ಅದರಲ್ಲೂ ಸಂಬಂಧವೇ ಇಲ್ಲದೆ ಬಿಹಾರದ ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡುವಾಗ ಅದು ಸರಿ ಇಲ್ಲ, ಅದು ಆಗಬಾರದು ಅಂತ ಹೈಕೋರ್ಟ್ಗೆ ಹೋಗಿದ್ದ mamata banerjee T M C ಮತ್ತು ಡಿ ಎಂ ಕೆ ಎರಡೂ ಪಕ್ಷಗಳು ಅಸ್ತಿತ್ವದಲ್ಲಿರೋ ಪಶ್ಚಿಮ ಬಂಗಾಳ ಮತ್ತು ತಮಿಳುನಾಡಲ್ಲಿ ಚುನಾವಣೆ ಇದೆ. ಇದರ ಜೊತೆಗೆ ಅಸ್ಸಾಂ ವಿಧಾನಸಭಾ ಚುನಾವಣೆ ಇದೆ, ಉತ್ತರ ಪ್ರದೇಶದಲ್ಲೂ ಚುನಾವಣೆ ನಡೆಯುತ್ತೆ. ಇಲ್ಲಿ ಅಸ್ಸಾಂ ಮತ್ತೆ ಪಶ್ಚಿಮ ಬಂಗಾಳದಲ್ಲಿ ಬಾಂಗ್ಲಾ ವಲಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ. ಅವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ಅಂದಾಗ ಅವರದ್ದೇ ಮತಗಳೇ ಇಲ್ಲಿ ಅವರಿಗೆ ನಿರ್ಣಾಯಕ ಆಗಿದ್ವು. ಈಗ ಅಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆ ಆದ್ರೆ ಅವರೆಲ್ಲರೂ ಬಹುತೇಕ ಪಟ್ಟಿಯಿಂದ ಕಾಣೆಯಾಗ್ತಾರೆ. ಅಸ್ಸಾಂನಲ್ಲಿ ಸದ್ಯಕ್ಕೆ BJP ಅಧಿಕಾರದಲ್ಲಿದೆ, ಓಕೆ. ಆದ್ರೆ ಬಂಗಾಳದಲ್ಲಿ mamata banerjee ಬಾಂಗ್ಲಾದ ಬೆಕ್ಕುಗಳನ್ನ ಬಂಗಾಳದ ಹುಲಿಗಳ ರೀತಿಯಲ್ಲಿ ಸಾಕ್ತಾ ಇದ್ದಾರೆ. ಅದರಲ್ಲೂ ಭಾರತೀಯರಿಗೆ ಯಾವುದೇ ಅನುಕೂಲವನ್ನ ಮಾಡಿಕೊಡದೇ ಇದ್ರು ಅಕ್ರಮ ವಲಸಿಗರಿಗೆ ಬಿಟ್ಟಿ ಮನೆ, ಬಿಟ್ಟಿ ಊಟ, ಆಧಾರ್ ಕಾರ್ಡುಗಳು, ರೇಷನ್ ಕಾರ್ಡುಗಳು ಎಲ್ಲವನ್ನ ಮಾಡಿಕೊಟ್ಟಿದ್ದಾರೆ. ಅವರೇ ಮಮತಾ ಪಕ್ಷವನ್ನ ಗೆಲ್ಲಿಸೋ ಹಂದಿಗಳು. ಈಗ ಚುನಾವಣಾ ಆಯೋಗ ಅದಕ್ಕೂ ಕಲ್ಲನ್ನ ಹಾಕೋಕೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಹಿಂಗಿದ್ದಾಗ mamata banerjee ಸುಮ್ಮನೆ ಇದ್ರೆ ಬೆಕ್ಕುಗಳನ್ನ ಹುಲಿಗಳು ಅಂತ ಬಿಂಬಿಸೋರು ಯಾರ್ರೀ? ಅವುಗಳನ್ನ ಹುಲಿ ಅಂತ ಹೇಳದೇ ಇದ್ರೆ ಆಗ ಅವುಗಳ ಮತ ಚಲಾವಣೆ ಮಾಡೋ ಹಕ್ಕೇ ಇರಲ್ಲ. ಅಲ್ಲಿಗೆ ಮಮತಾ ಬ್ಯಾನರ್ಜಿಯ ಕಥೆಯೂ ಮುಗಿದು ಹೋಗುತ್ತೆ.
ಜೊತೆಗೆ ಅವರ ಪಕ್ಷದ ಕತೆ ಕೂಡ ಗೋವಿಂದ ಆಗತ್ತೆ. ಇನ್ನು mk stalin ನಮ್ಮ ಪಕ್ಕದ ತಮಿಳುನಾಡು ರಾಜ್ಯ. ಇವರ ರಾಜ್ಯದಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರು ಸಿಗಲ್ಲ. ಆದ್ರೆ ಇಲ್ಲಿ ಸ್ಟಾಲಿನ್ ಪಕ್ಷ ಈಗ ಬಹುತೇಕ ಒಂದು ವರ್ಗದ ಜನರನ್ನ ನಂಬಿಕೊಂಡು ಎಲ್ಲ ಚುನಾವಣೆಯನ್ನ ಗೆಲ್ತಾ ಇದೆ. ಈ ಬಾರಿ ಎದುರಾಳಿಗಳು ಬಹಳಷ್ಟು ತಂತ್ರವನ್ನ ಕೂಡ ಹೆಣಿತಾ ಇದ್ದಾರೆ. ಹಂಗಿದ್ದಾಗ ಅದೇ ವರ್ಗದಲ್ಲಿ ಒಂದಷ್ಟು ಮತಗಳು ಕಾಣಿಯಾದ್ರೆ ಅಲ್ಲಿಗೆ ಸ್ಟಾಲಿನ್ ಕತೆ ಮತ್ತೆ ಪಕ್ಷದ ಕತೆ ಮುಂದಿನ ಚುನಾವಣೆಗೆ ನಿಂತು ಹೋಗುತ್ತೆ. ಕೇವಲ ಇಲ್ಲಿ ಮಾತ್ರ ಅಲ್ಲ, ದೇಶದ ಬಹಳಷ್ಟು ಕ್ಷೇತ್ರಗಳಲ್ಲಿ ಒಂದಷ್ಟು ವರ್ಗದ ಜನರನ್ನ ನಂಬಿಕೊಂಡೆ ಬಹಳಷ್ಟು ನಾಯಕರು ಗೆಲ್ತಾ ಇದ್ದಾರೆ. ಅಂಥದ್ರಲ್ಲಿ ಭಾರತದಲ್ಲಿ ಎಂಟು ಕೋಟಿ ಜನರು ಇಲ್ಲ ಅಂದ್ರೆ ಒಂದು ರಾಜ್ಯದಲ್ಲಿ ಸುಮಾರು ನಲವತ್ತು ಲಕ್ಷದಷ್ಟು ಮತದಾರರು ಡಿಲೀಟ್ ಆದ್ರೆ ಆ ರಾಜ್ಯದಲ್ಲಿ ಗೆಲ್ತಾ ಇದ್ದವರು ಸೋಲ್ಬಹುದು, ಸೋಲ್ತಾ ಇದ್ದವರು ಗೆಲ್ಲಲೂಬಹುದು. ಅಲ್ಲಿ ಡಿಲೀಟ್ ಆದವರೆಲ್ಲ ಇಂಡಿ ಕೂಟದಲ್ಲಿರೋ ನಾಯಕರಿಗೆ ಮತವನ್ನ ಹಾಕ್ತಾರ ಅಂದ್ರೆ ಅದಕ್ಕೆ ವಿಪಕ್ಷಗಳು ಹೇಳ್ತಾ ಇರೋದು ಅವರು ಡಿಲೀಟ್ ಮಾಡ್ತಾ ಇರೋದು ನಮಗೆ ಮತವನ್ನ ಹಾಕೋರನ್ನೇ ಅಂತ. ಹಾಗಾದ್ರೆ ಅಲ್ಲಿದ್ದ ಅಕ್ರಮ ಮತದಾರರು ಎಲ್ಲರೂ ಇಂಡಿ ಕೂಟಕ್ಕೆ ಮತವನ್ನ ಹಾಕ್ತಾ ಇದ್ರಾ ಅನ್ನೋ ಅನುಮಾನಗಳು ಈಗ ಹುಟ್ಟಿಕೊಳ್ಳೋ ಹಾಗೆ ಮಾಡ್ತಾ ಇದ್ದಾರೆ. ಅದೇನೇ ಆದ್ರೂ ನಮ್ಮ ಕಾಲಿನ ಮೇಲೆ ನಾವೇ ಕಲ್ಲನ್ನ ಚಪ್ಪಡಿಯನ್ನ ಹಾಕೊಳ್ಳೋದು ಅಂದ್ರೆ ಇದೇ ನೋಡ್ರಿ. ಅದರಲ್ಲೂ rahul gandhi ಅಂತೂ ಅಯ್ಯೋ ನಮ್ಮ ಮತದಾರರನ್ನ ಡಿಲೀಟ್ ಮಾಡಿ ತೆಗೆದು ಹಾಕೋಕೆ ಷಡ್ಯಂತ್ರವನ್ನ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ಹೇಳಿಕೊಳ್ತಾ ಇದ್ದಾರೆ. ಅದೇನೇ ಆದ್ರೂ ಈ ಪಾಪು ಪಪ್ಪುಗೆ ಒಂದು ಲಾಲಿಪಾಪ್ ಕೊಡಬೇಕು. ಯಾಕಂದ್ರೆ ನಮ್ಮ ರಾಷ್ಟ್ರದಲ್ಲಿ ಸುಮಾರು ಹದಿಮೂರು ಬಾರಿ ಮತದಾರರ ಪಟ್ಟಿಯ ಪರಿಷ್ಕರಣೆ ನಡೆದಿದೆ. ಅದರಲ್ಲಿ ಎರಡು ಬಾರಿ ಮಾತ್ರ ಕಾಂಗ್ರೆಸ್ಸೇತರ ಸರ್ಕಾರ ಇತ್ತು. ಅದನ್ನು ಬಿಟ್ಟು ಹನ್ನೊಂದು ಬಾರಿ ಕೂಡ ಕಾಂಗ್ರೆಸ್ ಸರ್ಕಾರವೇ ಅಧಿಕಾರದಲ್ಲಿತ್ತು. ಆಗ ಹಾಗಾದ್ರೆ ಯಾಕೆ ಚುನಾವಣಾ ಪಟ್ಟಿಯ ಪರಿಷ್ಕರಣೆ ಆಗಿದೆ? ಅದರಲ್ಲಿ ನಕಲಿ ಗಾಂಧಿ ಕುಟುಂಬದವರೇ ಪ್ರಧಾನಿಯಾಗಿದ್ದಾಗ ಸುಮಾರು ಒಂಬತ್ತು ಬಾರಿ ಪರಿಷ್ಕರಣೆ ಮಾಡಿದ್ದಾರೆ. ಆಗ ಯಾರು ಯಾಕೆ ಪರಿಷ್ಕರಣೆ ಮಾಡೋಕೆ ಹೇಳಿದ್ರು? ಆಗ ಏನಾದರೂ ರಾಹುಲ್ ಕುಟುಂಬದವರು ಬೇರೆ ಪಕ್ಷಗಳ ಮತದಾರರನ್ನ ಡಿಲೀಟ್ ಮಾಡಿಸಿ ಗೆದ್ದಿದ್ದಾರಾ? ಅದನ್ನೇ ಈಗ rahul gandhi ನೆನಪು ಮಾಡಿಕೊಂಡು ಮಾಡಿಕೊಂಡು ಹಾಗೆ ಆಗುತ್ತೆ ಅನ್ನೋ ಯೋಚನೆ ಮಾಡ್ತಾ ಇದ್ದಾರಾ ಏನೋ ಗೊತ್ತಿಲ್ಲಪ್ಪ. ಇದ್ರೂ ಇರಬಹುದು. ಕಳ್ಳನಿಗೆ ಮಾತ್ರ ಬೇರೆಯವರು ಕಳ್ಳರ ಹಾಗೆ ಕಾಣಿಸ್ತಾರೆ ಅನ್ನೋದು ಸತ್ಯ ತಾನೇ. ಅದೇ ರೀತಿ ನಕಲಿ ಗಾಂಧಿ ಕುಟುಂಬ ಅದನ್ನೇ ಮಾಡಿದ್ರೆ ಮಾತ್ರ rahul gandhiಗೆ ಅಂತಹ ಯೋಚನೆ ಬರಬೇಕು. ಇಲ್ಲ ಅಂದ್ರೆ ಹೆಂಗ್ರಿ ಕಿತ್ತೋದ ಯೋಚನೆಗಳು ಈ rahul gandhiಗೆ ಮಾತ್ರ ಬರ್ತಾನೆ ಇರುತ್ತವೆ. ಯಾರು ಏನನ್ನೇ ಹೇಳಿದ್ರು ಚುನಾವಣಾ ಆಯೋಗ ಮಾತ್ರ ಇಡೀ ದೇಶದಲ್ಲಿ ಮತದಾರರ ಪಟ್ಟಿಯನ್ನ ಪರಿಷ್ಕರಣೆ ಮಾಡ್ತಾ ಇರೋದು ನೂರಕ್ಕೆ ಇನ್ನೂರು ಪರ್ಸೆಂಟ್ ಸರಿ ಇದೆ. ಇದನ್ನ ಎಂತಹ ಮುಟ್ಟಾಳ ಕೂಡ ಹೇಳ್ತಾನೆ. ಯಾಕಂದ್ರೆ ಸತ್ತವರನ್ನ ಪಟ್ಟಿಯಿಂದ ಡಿಲೀಟ್ ಮಾಡಬೇಕು. ಎರಡೆರಡು ಕಡೆ ಪಟ್ಟಿಯಲ್ಲಿ ಇರೋದ್ರಲ್ಲಿ ಒಂದು ಕ್ಷೇತ್ರದಲ್ಲಿ ಇರೋದಕ್ಕೆ ಬಿಟ್ಟು ಇನ್ನೊಂದು ಕಡೆ ಡಿಲೀಟ್ ಮಾಡಬೇಕು. ಇಲ್ಲ ಅಂದ್ರೆ ಸತ್ತವರ ಹೆಸರಲ್ಲೂ ಮತವನ್ನ ಚಲಾವಣೆ ಮಾಡಿಬಿಡ್ತಾರೆ. ಅಂಥದ್ರಲ್ಲಿ ಯಾಕೋ ಈ ವಿಪಕ್ಷಗಳಿಗೆ ಮಾತ್ರ ಬೆಂಕಿಯನ್ನ ಇಟ್ಟ ಹಾಗೆ ಆಗ್ತಾ ಇದೆ. ಅದನ್ನೇ ಹಿಡ್ಕೊಂಡು ಪ್ರತಿಭಟನೆಯನ್ನ ಮಾಡ್ತೀವಿ ಅನ್ನೋದನ್ನ ಹೇಳಿಕೊಳ್ತಾ ಇದ್ದಾರೆ. ವಿಪಕ್ಷಗಳು ಏನನ್ನೇ ಮಾಡಿದ್ರು ಅವರ ಹಣೆ ಬರಹ ಏನೋ ಅನ್ನೋದು ಚುನಾವಣೆಗಳು ಮುಗಿದ ನಂತರ ಅಷ್ಟೇ ಗೊತ್ತಾಗತ್ತೆ. ಈಗಲೇ ಈ ವಿಪಕ್ಷಗಳ ಕತೆ ಹಿಂಗೆ. ಇನ್ನು ಚುನಾವಣಾ ಆಯೋಗ ಭಾರತದ ಎಲ್ಲ ರಾಜ್ಯಗಳಲ್ಲೂ ಪರಿಷ್ಕರಣೆ ಮಾಡಿದ ನಂತರ ಇವರುಗಳ ಕತೆ ಮುಗಿದೇ ಹೋಗುತ್ತೆ ಅಷ್ಟೇ.
ಇದು ಗೆಳೆಯರೇ, ದೊಣ್ಣೆ ಕೊಟ್ಟು ವಿಪಕ್ಷಗಳೇ ಚುನಾವಣಾ ಆಯೋಗದ ಕೈಯಲ್ಲಿ ಹೊಡಿಸಿಕೊಳ್ತಾ ಇರೋದರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.